ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಇವತ್ತಿನ ದಿನ ಒಂದು ವಿಶೇಷವಾದಂತಹ ವಿಡಿಯೋಗೆ ತಮ್ಗೆಲ್ರಿಗೂ ಕೂಡ ಸ್ವಾಗತ. ಇನ್ನೂರ ಹದಿನೆಂಟನೇ ಫಲಪುಷ್ಪ ಪ್ರದರ್ಶನ ಸ್ವಾತಂತ್ರ್ಯೋತ್ಸವದ ಪರವಾಗಿ ಲಾಲ್ ಬಾಗ್ ನಲ್ಲಿ ನಡೀತಾ ಇದೆ. ಹಾಗಾದ್ರೆ ಈ ಲಾಲ್ ಬಾಗ್ ನಲ್ಲಿ ಇವತ್ತಿನ ಥೀಮ್ ಏನು? ಆ ಸ್ವಾತಂತ್ರ್ಯ ದಿನಾಚರಣೆಯ ಫಲಪುಷ್ಪ ಪ್ರದರ್ಶನದ ಥೀಮ್ ಏನು? ಏನನ್ನ ನಾವಿಲ್ಲಿ ಕಾಣ್ಬೋದು? ಯಾಕೆ ಯುವ ಜನ ಒಂದು ಸ್ವಾತಂತ್ರ್ಯದ ಒಂದು ಫಲಪುಷ್ಪ ಪ್ರದರ್ಶನಕ್ಕೆ ಬರ್ತಾ ಇದ್ದಾರೆ? ಎಲ್ಲಿ ತಮ್ಮ ಸೆಲ್ಫಿಯನ್ನ ತಗೊಳ್ಳೋದಕ್ಕೆ ತುಂಬಾ ಆಕರ್ಷಣೆಯನ್ನ ಒಳಪಡ್ತಾ ಇದ್ದಾರೆ? ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಹಾಗಾದ್ರೆ ಈ ವರ್ಷದ ಥೀಮ್ ಏನು? ಸ್ವಾತಂತ್ರ್ಯ ದಿನಾಚರಣೆಯ ಥೀಮ್ ಏನು ಅಂದ್ರೆ, ಆ ಸ್ವಾತಂತ್ರ್ಯದ ಹೋರಾಟಕ್ಕಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿದಂತಹ ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣನ ಒಂದು ಪ್ರತಿಮೆಗಳು ಪುಷ್ಪ ನಮನಗಳ ಮೂಲಕ ಅನಾವರಣಗೊಂಡಿದೆ. ಆ ಈ ಒಂದು ಫಲಪುಷ್ಪ ಪ್ರದರ್ಶನದಲ್ಲಿ ಕರ್ನಾಟಕದ ವೀರ ವನಿತರನ್ನು ನಾವು ಕಾಣಬಹುದು. ಕಿತ್ತೂರು ರಾಣಿ ಚೆನ್ನಮ್ಮ ಹಾಗೆ ಸಂಗೊಳ್ಳಿ ರಾಯಣ್ಣ ಆ ನಮ್ಮ ನಾಡಿಗೆ ಕೊಟ್ಟಿರುವಂತಹ ಕೊಡುಗೆಯನ್ನ ನಾವು ಎಂದಿಗೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ.
ನಮಸ್ತೆ, ವಾಸವಿ ಪ್ರಸಾದ್ ಅಂದ್ಬಿಟ್ಟು.
ತಮ್ಮ ಹೆಸರು? ಓಕೆ, ಎಲ್ಲಿಂದ ಬಂದಿರೋದು?
ನಾವು ಕುಮಾರ ಪಾರ್ಕ್ ಇಂದ ಬರ್ತಾ ಇದೀವಿ.
ಓಕೆ, ಇಲ್ಲಿ ಬಂದಿರೋ ಉದ್ದೇಶ?
ಫ್ಲವರ್ ಶೋ ನೋಡೋದಕ್ಕೋಸ್ಕರ. ಈ ವರ್ಷ ತುಂಬಾ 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 ಸ್ಪೆಷಲ್ ಆಗಿ ಮಾಡಿದ್ದಾರೆ.
ಓಕೆ.
ಯಾಕೆಂದ್ರೆ ದೇಶಭಕ್ತಿ ಆ ತರ ಮಕ್ಕಳಲ್ಲಿ ಚೆನ್ನಾಗಿ ಸಂಗೊಳ್ಳಿ ರಾಯಣ್ಣ ಅವ್ರದ್ದು ಮಾಡಿದಾರಲ್ಲ, ನಿಜವಾಗ್ಲೂ ತುಂಬಾ ಗ್ರೇಟ್.
ಹ್ಮ್ ಹ್ಮ್
ಎಲ್ಲಾ ದೇಶಭಕ್ತಿಯವರು ಇದ್ದಾರೆ, ಕನಕ ಓಬವ್ವ ಮತ್ತೆ ಪ್ರತಿಯೊಬ್ರು ಇದ್ದಾರೆ.
ಹ್ಮ್ ಹ್ಮ್
ತುಂಬಾ ಚೆನ್ನಾಗಿ ಅರೇಂಜ್ಮೆಂಟು ಅಷ್ಟೇ, ತುಂಬಾ ಈ ವರ್ಷ ಡಿಫ್ರೆಂಟ್ ಆಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್ ಓಕೆ.
ಎಲ್ಲರೂ ಬನ್ನಿ, ನೋಡಿ, ಸಂತೋಷ ಪಡಿ ಅಷ್ಟೇ ಅಲ್ವಾ, ಅವ್ರು ಮಾಡಿರೋದಕ್ಕೂ ಒಂದ್ ಸಾರ್ಥಕ ಆಗುತ್ತೆ.
ಹ್ಮ್ ಇವತ್ತಿನ ದಿನ ನಾವು ಈ ಫಲಪುಷ್ಪ ಪ್ರದರ್ಶನಕ್ಕೆ ಬರುವಂತಹ ಸಮಯ ಯಾವುದು ಬೆಸ್ಟ್, ಇಲ್ಲಿ ಬಂದಾಗ ಟಿಕೆಟ್ ಪ್ರೈಸ್ ಏನಿದೆ, ಹಾಗಾದ್ರೆ ಈ ಒಂದು ಫಲಪುಷ್ಪ ಪ್ರದರ್ಶನ ಎಷ್ಟು ದಿನಗಳ ಕಾಲ ನಡೀತಾ ಇದೆ ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಸ್ನೇಹಿತರೆ, ಇದಕ್ಕೆ ನಾವು ಮುಂಜಾನೆ ಬಂದ್ರೆ ಅಂತೂ ತುಂಬಾನೇ ಬೆಸ್ಟ್ ಟೈಮ್. ಯಾಕೆಂದ್ರೆ ಪ್ರಶಾಂತವಾಗಿರುತ್ತೆ, ಜನ ಕಮ್ಮಿ ಇರ್ತಾರೆ, ಹಾಗೆ ನಾವು ಪೀಸ್ಫುಲ್ ಆಗಿ ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಇನ್ನು ಟಿಕೆಟ್ ಪ್ರೈಸ್ ಬಂದು ವೀಕೆಂಡ್ ಆಗಿರೋದ್ರಿಂದ ಎಂಬತ್ ರೂಪಾಯಿ ಇರುತ್ತೆ. ವೀಕ್ ಡೇಸ್ ಅಲ್ಲಿ ಬಂದ್ರೆ ನಿಮ್ಗೆ ಎಪ್ಪತ್ತು ರೂಪಾಯಿ ಇರುತ್ತೆ. ಆ ವೀಕೆಂಡ್ ಅಲ್ಲಿ ಸಂಡೇ ಬಂದ್ರೆ ಎಂಬತ್ತು ರೂಪಾಯಿ ಇರುತ್ತೆ. ಸಣ್ಣ ಮಕ್ಕಳಿಗೆ ಇಪ್ಪತ್ತು ರೂಪಾಯಿ, ಆ ಮಕ್ಕಳೇನಾದ್ರೂ ಯೂನಿಫಾರ್ಮ್ ಅಲ್ಲಿ ಬಂದ್ರೆ ಅವರಿಗೆ ಉಚಿತ ಕೂಡ ಇರುತ್ತೆ. ಇದು ಇವತ್ತಿನ ಒಂದು ಫ್ಲವರ್ ಶೋನ ವಿಶೇಷತೆ. ಆ ಈಗಾಗಲೇ ಫ್ಲವರ್ ಶೋ ಸ್ಟಾರ್ಟ್ ಆಗಿದೆ. ಯಾವಾಗಿಂದ ಅಂದ್ರೆ ಆಗಸ್ಟ್ ಏಳರಿಂದ ಇನ್ನು ಆಗಸ್ಟ್ ಹದಿನೇಳರವರೆಗೂ ಕೂಡ ಹದಿನೆಂಟರವರೆಗೂ ಕೂಡ ಈ ಒಂದು ಫಲಪುಷ್ಪ ಪ್ರದರ್ಶನ ನಡೀತಾ ಇದೆ. ಈ ಮಧ್ಯೆ ಟೈಮ್ ಅಲ್ಲಿ ನೀವ್ ಯಾವಾಗ ಬಂದ್ರು ಕೂಡ ಈ ಒಂದು ಫಲಪುಷ್ಪ ಪ್ರದರ್ಶನವನ್ನ ನೋಡ್ಬೋದು. ಸ್ನೇಹಿತರೆ, ನಮ್ಗೆಲ್ಲ ಗೊತ್ತು, ಕಾಕತಾಳೀಯ ಎನ್ನುವಂತೆ ಸಂಘಟಿದ್ದು ಆಗಸ್ಟ್ ಹದಿನೈದರಂದು, ಹಾಗೆ ಅವರು ಮರಣವನ್ನು ಹೊಂದಿದ್ದು ಅಂದ್ರೆ ಗಲ್ಲು ಶಿಕ್ಷೆಗೆ ಒಳಪಟ್ಟಿದ್ದು. ನಾವು ಏನು ರಿಪಬ್ಲಿಕ್ ಡೇ ಅಂತ ಆಚರಣೆ ಮಾಡ್ತೀವಿ, ಆ ಒಂದು ದಿನ ಆ ಸಂಗೊಳ್ಳಿ ರಾಯಣ್ಣನನ್ನ ಗಲ್ಲು ಶಿಕ್ಷೆಗೆ ಗುರಿಪಡಿಸ್ತಾರೆ. ಅದು ಕಾಕತಾಳೀಯನೋ ಅಥವಾ ದೈವೇಚ್ಛೆನೋ ಗೊತ್ತಿಲ್ಲ ನಮ್ಗೆ, ಆದ್ರೂ ಇದು ನಡೆದಿರೋದಂತೂ ಇತಿಹಾಸದ ಪುಟಗಳಲ್ಲಿ ದಾಖಲಾಗಿದೆ. ಇದನ್ನ ಎಲ್ರು ಕೂಡ ನಾವೆಲ್ಲರೂ ಕೂಡ ಓದಿದೀವಿ, ತಿಳ್ಕೊಂಡಿದ್ವಿ. ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದಂತಹ ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣನಿಗೆ ಪುಷ್ಪ ನಮನವನ್ನ ಈ ಒಂದು ವರ್ಷ ಸಲ್ಲಿಸ್ತಾ ಇದ್ದಾರೆ. ಫಲಪುಷ್ಪ ಪ್ರದರ್ಶನದಲ್ಲಿ ಅವರಿಗೆ ಮೀಸಲಾಗಿರ್ತಕ್ಕಂತಹ ಈ ಸ್ಥಳದಲ್ಲಿ ನಾವು ಸೆಲ್ಫಿ ತಗೋಬೇಕಂದ್ರೆ ಯಾವ ಪಾಯಿಂಟ್ ಬೆಸ್ಟ್ ಅಂತೀರಾ? ಕಿತ್ತೂರಿನ ಕೋಟೆ. ಕಿತ್- ಕಿತ್ತೂರಿನ ಕೋಟೆಯ ಬಳಿ ನಿಮ್ಮ ಸೆಲ್ಫಿ ಅದ್ಭುತವಾಗಿ ಬರುತ್ತೆ. ಹಾಗೇನೆ ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ ಇವರ ಒಂದು ನಿಮ್ಮ ಸ್ಮರಣೆಯಲ್ಲೂ ಕೂಡ ಉಳಿಯುತ್ತೆ. ಆ ಇವತ್ತಿನ ದಿನ ಫಲಪುಷ್ಪ ಪ್ರದರ್ಶನ, ಇನ್ನೂರ ಹದಿನೆಂಟನೇ ಫಲಪುಷ್ಪ, ನಾವೆಲ್ಲರೂ ಕೂಡ ಬಂದು ವೀಕ್ಷಣೆ ಮಾಡಿ ನಮ್ಮ ಇತಿಹಾಸದ ಪುಟಗಳಲ್ಲಿ ಆ ದಾಖಲಾಗಿರ್ತಕ್ಕಂತಹ ಚೆನ್ನಮ್ಮ ಹಾಗೆ ಸಂಗೊಳ್ಳಿ ರಾಯಣ್ಣನ ಚರಿತ್ರೆಯ ಒಂದು ಫಲಪುಷ್ಪ ಪ್ರದರ್ಶನಕ್ಕೆ ತಮಗೆಲ್ರಿಗೂ ಕೂಡ ನನ್ನ ಸ್ವಾಗತ. ಬನ್ನಿ ಒಳಗಡೆ ಹೋಗೋಣ. ಯಾವ ರೀತಿಯಾಗಿ ಫಲಪುಷ್ಪ ಪ್ರದರ್ಶನ ಸರ್ಕಾರ ಆ ಫಲಪುಷ್ಪ ಪ್ರದರ್ಶನದಲ್ಲಿ ಪುಷ್ಪ ನಮನವನ್ನ ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣನಿಗೆ ಸಲ್ಲಿಸ್ತಾ ಇದೆ. ಬನ್ನಿ ಫಲಪುಷ್ಪದ ಪ್ರದರ್ಶನದ ಒಳಗಡೆ ಹೋಗೋಣ. ಇದು ಎಂಟ್ರೆನ್ಸ್ ಅಲ್ಲಿ ನಾನೀಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಒಳಗಡೆ ತುಂಬಾನೇ ಕುತೂಹಲಗಳು ನಿಮ್ಗೆ ಕಾದಿದೆ. ಬನ್ನಿ ಒಳಗಡೆ ಹೋಗೋಣ. ದಿನ ಆ, ಈ ಒಂದು ಇನ್ನೂರ ಹದಿನೆಂಟನೇ ಫಲಪುಷ್ಪ ಪ್ರದರ್ಶನದ ಒಂದು ಸಮಯದಲ್ಲಿ ಆ ಇನ್ನೂರು ಹದಿನೆಂಟನೇ ಫಲಪುಷ್ಪ ಪ್ರದರ್ಶನದ ಒಂದು ಟೀಮ್ ಬಂದು ಸ್ವಾತಂತ್ರ್ಯ ಹೋರಾಟಗಾರರಾದಂತಹ ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ. ಇದು ಎಂಟ್ರೆನ್ಸ್ ಅಲ್ಲಿ ನಾವೀಗ ಹೊರಡ್ತಾ ಇದೀವಿ. ಆ ಬನ್ನಿ, ಲಾಲ್ ಬಾಗ್ನ ಫಲಪುಷ್ಪ ಪ್ರದರ್ಶನ ಈ ವರ್ಷದಲ್ಲಿ ಯಾವ ರೀತಿಯಾಗಿ ನಡೀತಾ ಇದೆ, ಥೀಮ್ ಏನು, ಟೈಮಿಂಗ್ಸ್ ಏನು, ಹಾಗೇನೆ ಆ ಇಲ್ಲಿ ನೋಡ್ತಕ್ಕಂತಹ ಬೆಸ್ಟ್ ಪಾಯಿಂಟ್ಸ್ ಯಾವುದು, ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣವಂತೆ. ಲಾಲ್ಬಾಗ್ನ ಒಂದು ಅದ್ಭುತವಾದಂತಹ ದೃಶ್ಯವನ್ನ ನಾವೀಗ ನೋಡ್ತಾ ಇದೀವಿ. ಆ ಲಾಲ್ಬಾಗ್ ನಲ್ಲಿ ಈ ಒಂದು ಫಲಪುಷ್ಪ ಪ್ರದರ್ಶನ ನಡೆಯುವಂತಹದ್ದು ಗಾಜಿನ ಮನೆಯಲ್ಲಿ, ಗ್ಲಾಸ್ ಹೌಸ್ ಅಲ್ಲಿ ಈ ಒಂದು ಫಲಪುಷ್ಪ ಪ್ರದರ್ಶನ ನಡೆಯುತ್ತೆ. ನೋಡ್ತಾ ಇದೀವಿ ನಾವು ಲಾಲ್ಬಾಗ್ನ ಅದ್ಭುತವಾದಂತಹ ಒಂದು ದೃಶ್ಯವನ್ನ. ಆ ಲಾಲ್ಬಾಗ್ ಅಂದ್ರೇನೆ ಬೆಂಗಳೂರಿನ ಒಂದು ಆ, ಪ್ರಸಿದ್ಧ ಜಾಗ. ಇಲ್ಲಿನ ಆ ಒಂದು ತೋಟಗಾರಿಕಾ ಇಲಾಖೆಯ ಒಂದು ಸಹಯೋಗದಲ್ಲಿ ಈ ಒಂದು ಲಾಲ್ಬಾಗ್ನ ಒಂದು ಸುಂದರವಾದಂತಹ ಒಂದು ದೃಶ್ಯವನ್ನ ನಾವು ನೋಡಬಹುದು. ಯಾವ ರೀತಿಯಾಗಿ ಆ ಇದನ್ನ ಆ, ಉಸ್ತುವಾರಿಯನ್ನ ಮಾಡ್ತಾ ಇದ್ದಾರೆ, ಹಾಗೆ ಟೇಕ್ ಕೇರ್ ಮಾಡ್ತಿದ್ದಾರೆ, ಅದನ್ನು ಕೂಡ ನಾವು ಕಾಣಬಹುದು. ಹತ್ರ ಬಂದಿದೀವಿ. ಹೂವುಗಳಲ್ಲಿ ಅರಳಿರ್ತಕ್ಕಂತಹ ಕಿತ್ತೂರು ರಾಣಿ ಚೆನ್ನಮ್ಮನ ಆ ಇತಿಹಾಸ ಚರಿತ್ರೆಯನ್ನ ತಿಳ್ಕೊಳ್ಳತಕ್ಕಂತಹ ಒಂದು ಅದ್ಭುತ ಅವಕಾಶ ಇದು. ಪುಷ್ಪ ಲೋಕ ಅನಾವರಣಗೊಂಡಿದೆ. ಎಂಟ್ರಿ ಟಿಕೆಟ್ ಕೂಡ ಇಲ್ಲಿ ಆ ಅಡಲ್ಟ್ಸ್ಗೆ ಬಂದು ಎಂಬತ್ತು ರೂಪಾಯಿ ವೀಕೆಂಡ್ ಆಗಿರೋದ್ರಿಂದ. ಇನ್ನು ಆಗಸ್ಟ್ ಏಳರಿಂದ ಹದಿನೆಂಟರವರೆಗೂ ಕೂಡ ಈ ಒಂದು ಇಂಡಿಪೆಂಡೆನ್ಸ್ ಡೇ ಫ್ಲವರ್ ಶೋ ಇರುತ್ತೆ. ಸ್ನೇಹಿತರೆ, ನಾವು ನೋಡ್ತಾ ಇದೀವಿ ಈಗ ಹೂವುಗಳಲ್ಲಿ ಅರಳಿರ್ತಕ್ಕಂತಹ ಕಿತ್ತೂರು ಸಂಸ್ಥಾನದ ಕೋಟೆಯನ್ನ.
ಹೂವುಗಳಲ್ಲಿ ಅನಾವರಣಗೊಂಡಿದೆ ನಮ್ಮ ಹೆಮ್ಮೆಯ ಕಿತ್ತೂರಿನ ಕೋಟೆ. ಸಂಸ್ಥಾನದ ಇತಿಹಾಸವನ್ನ ಸಾರ್ತಕ್ಕಂತಹ ಆ ಪುಷ್ಪ ಪ್ರದರ್ಶನ ಇದು. ಕಿತ್ತೂರು ಸಂಸ್ಥಾನ ಹನ್ನೆರಡನೇ ಶತಮಾನದಲ್ಲಿ ಗೀಜನಹಳ್ಳಿ ಗೀಜಗನಹಳ್ಳಿ ಎಂದು ಕರೆಯಲ್ಪಡ್ತಾ ಇದ್ದಂತಹ ಕಿತ್ತೂರು ಕಾಲಾಂತರದಲ್ಲಿ ಪ್ರಮುಖ ರಾಜಕೀಯ ನೆಲೆಯಾಗಿ ಕಿತ್ತೂರು ಅರಸರ ಕೇಂದ್ರ ಸ್ಥಳವಾಗಿ ಕೂಡ ಪ್ರಸಿದ್ಧಿಯನ್ನ ಪಡೆದಿದೆ. ಶಿವಮೊಗ್ಗ ಜಿಲ್ಲೆಯ ಸಾಗರಕ್ಕೆ ಸೇರಿದಂತಹ ಹಿರೇ ಮಲ್ಲಶೆಟ್ಟಿ ಮತ್ತು ಚಿಕ್ಕ ಮಲ್ಲಮ್ಮ ಶೆಟ್ಟಿ ಇವರಿಗೆ ಸಾವಿರದ ಐನೂರ ಎಂಬತ್ತೈದರಲ್ಲಿ ಹುಬ್ಬಳ್ಳಿ ಪರಗಣ ಎಂದು ಕರೆಯಲ್ಪಡ್ತಾ ಇರ್ತಕ್ಕಂತಹ ಹುಬ್ಬಳ್ಳಿ ಪ್ರಾಂತ್ಯದ ಸರ್ದೇಶ್ ಮುಖಿಯ ಆದಿಲ್ ಶಾಹಿ ಅರಸರಿಂದ ದಾನವಾಗಿ ಸಿಗುತ್ತೆ. ಹಿರೇ ಮಲ್ಲಶೆಟ್ಟಿ ಸಂಪಗಾವಕ್ಕೆ ಬಂದು ನೆಲೆಯನ್ನ ನಿಲ್ತಾನೆ. ಕಿತ್ತೂರು ನಾಡಿನ ಅಧಿಪತಿಯಾಗಿ ಸರ್ದೇಶ್ ಮುಖಿ ಹುಬ್ಬಳ್ಳಿಯಿಂದ ರಾಜ್ಯವಾಳತೊಡಗ್ತಾನೆ. ಕಿತ್ತೂರಿನ ಆರಂಭದ ರಾಜರಲ್ಲಿ ಸಾವಿರದ ಆರ್ನೂರ ಅರವತ್ತರಿಂದ ಸಾವಿರದ ಆರ್ನೂರ ತೊಂಬತ್ತೊಂದರವರೆಗೆ ರಾಜ್ಯವಾಳಿದಂತಹ ಅಳ್ಳಪ್ಪ ಗೌಡನ ಕಾಲಕ್ಕೆ ಕಿತ್ತೂರು ರಾಜ್ಯದ ರಾಜಧಾನಿಯಾಗಿತ್ತೆ ರಾಜಧಾನಿ ಆಗುತ್ತೆ. ಕಿತ್ತೂರಿನಲ್ಲಿ ಕೋಟೆ ಮತ್ತು ಅರಮನೆ ನಿರ್ಮಾಣಕ್ಕೆ ಗೋವೆಯ ಪೋರ್ಚುಗೀಸರ ನೆರವನ್ನ ಕೂಡ ಪಡೆಯಲಾಗುತ್ತೆ. ಇವತ್ತಿನ ಒಂದು ಪ್ರಮುಖ ಆಕರ್ಷಣೆ ಅಂದ್ರೆ ಕಿತ್ತೂರು ಸಂಸ್ಥಾನದ ಒಂದು ಕೋಟೆ ಇಲ್ಲೂ ಪ್ರಮುಖ ಆಕರ್ಷಣೆ ಆಗಿದೆ. ನೋಡ್ತಾ ಇದೀವಿ ನಾವು. ಆ ಇನ್ನೇನು ಫಲಪುಷ್ಪ ಪ್ರದರ್ಶನ ಒಂಬತ್ತು ಗಂಟೆಗೆ ಆರಂಭ ಆಗುತ್ತೆ. ಆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಕೂಡ ಈ ಒಂದು ಫಲಪುಷ್ಪ ಪ್ರದರ್ಶನದ ಒಂದು ಸಮಯ ನಿಗದಿಯಾಗಿದೆ. ಇನ್ನೂರ ಹದಿನೆಂಟನೇ ಫಲಪುಷ್ಪ ಪ್ರದರ್ಶನದಲ್ಲಿ ಕಿತ್ತೂರು ಸಂಸ್ಥಾನದ ಪ್ರಮುಖ ಘಟ್ಟಗಳನ್ನ ಇಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಬಿಜಾಪುರವನ್ನ ಔರಂಗಜೇಬನ ವಶ ವಶಪಡಿಸಿಕೊಂಡು ಕಿತ್ತೂರನ್ನೊಳಗೊಂಡ ಸವಣೂರು ಭಾಗಕ್ಕೆ ನವಾಬನನ್ನಾಗಿ ನೇಮಿಸಿರ್ತಾನೆ. ಕಾಯಿ ಖಾನ್ ಜೊತೆಗೆ ಮುದಿ ಮಲ್ಲಪ್ಪ ಗೌಡನು ಸಂಸ್ಥಾನ ಮುಂದುವರಿಕೆಯ ಬಗ್ಗೆ ತಿಳುವಳಿಕೆಯ ಒಪ್ಪಂದವನ್ನ ಕೂಡ ಮಾಡ್ಕೊಳ್ತಾನೆ. ಹಾಗೇನೆ ರುದ್ರಗೌಡ ಅಲಿಯಾಸ್ ಫಕೀರ ರುದ್ರ ಸರ್ಜನ ಹೆಂಡತಿ ರಾಣಿ ಮಲ್ಲಮ್ಮ ಪ್ರಬಲ ಆಡಳಿತಗಾರಳಾಗಿರ್ತಾಳೆ. ಸಾವಿರದ ಏಳ್ನೂರ ನಲವತ್ತಾರರಲ್ಲಿ ಕಿತ್ತೂರು ಭಾಗವನ್ನ ಸವಣೂರಿನ ನವಾಬನು ಮರಾಠರಿಗೆ ಬಿಟ್ಟುಕೊಟ್ಟ ಕಾರಣ ಪುಣೆಯ ಪೇಶ್ವೆಯ ಆಡಳಿತಕ್ಕೆ ಕಿತ್ತೂರು ಒಳಪಡುತ್ತೆ. ವೀರಪ್ಪಗೌಡನ ಆಳ್ವಿಕೆಯ ಕಾಲಕ್ಕೆ ಹೈದರಾಲಿ ಪೇಶ್ವೆಯನ್ನ ಸೋಲಿಸ್ತಾನೆ. ಆ ಭಾಗದ ಒಡೆಯನಾಗಿದ್ದಂತಹ ವೀರಪ್ಪಗೌಡ ಹೈದರಾಲಿಯ ಜೊತೆಗೆ ಆ ಸಂಧಾನ ಮಾಡಿಕೊಂಡು ಕಿತ್ತೂರು ಸಂಘ ದೇಶಗತಿಯನ್ನ ಸ್ವತಂತ್ರವಾಗಿ ಕೂಡ ಇಟ್ಕೊಳ್ತಾನೆ. ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತರಲ್ಲಿ ಪೇಶ್ವೆ ಪರಶುರಾಮ ಭಾವನಿಂದ ಗೋಕಾಕ ಯುದ್ಧದಲ್ಲಿ ಬಂಧಿತನಾಗ್ತಾನೆ. ವೀರಪ್ಪ ಗೌಡನು ಬಂಧನದಲ್ಲಿಯೇ ಮರಣ ಹೊಂದ್ತಾನೆ. ವೀರಪ್ಪ ಗೌಡನ ಮನೆತನದವರು ಮಲ್ಲ ಸರ್ಜನನ ದತ್ತಕ್ಕೆ ತೆಗೆದುಕೊಳ್ತಾರೆ. ಇದೆಲ್ಲ ಕೂಡ ನಾವು ಇತಿಹಾಸದಲ್ಲಿ ತಗೊಳ್ತೀವಿ. ಬ್ರಿಟಿಷರು ದತ್ತು ತಗೊಂಡಂತಹ ಆ ಮಗುವನ್ನ ಆಡಳಿತಕ್ಕೆ ಅರ್ಹನಲ್ಲ ಅನ್ನುವಂತಹ ಘೋಷಣೆಯನ್ನ ಕೂಡ ಮಾಡುತ್ತೆ. ಅದಾದ ನಂತರ ಕಿತ್ತೂರು ರಾಣಿ ಚೆನ್ನಮ್ಮ ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ ವಿರುದ್ಧ ಹೋರಾಟವನ್ನ ಮಾಡ್ತಾರೆ. ಇಲ್ಲಿ ಪ್ರಮುಖ ಆಕರ್ಷಣೆ ಅಂದ್ರೆ ನಾವು ಕಿತ್ತೂರು ರಾಣಿ ಚೆನ್ನಮ್ಮ ವೀರಾವೇಶದಿಂದ ಕುದುರೆಯ ಮೇಲೆ ಕುರಿತು ಆ ಕುದುರೆಯ ಮೇಲೆ ಕುಳಿತಿರ್ತಕ್ಕಂತಹ ದೃಶ್ಯವನ್ನ ನಾವಿಲ್ಲಿ ಕಾಣಬಹುದು. ಇಲ್ಲಿ ಪ್ರಮುಖ ಆಕರ್ಷಣೆ ಬಂದು ಆ ಕಿತ್ತೂರು ಸಂಸ್ಥಾನದ ಒಂದು ಕೋಟೆ ಅಂತಾನೆ ಹೇಳ್ಬೋದು. ಸಂಗೊಳ್ಳಿ ರಾಯಣ್ಣ ಆ ಕಿತ್ತೂರು ರಾಣಿ ಚೆನ್ನಮ್ಮನ ಬಲಗೈ ಬಂಟನಾಗಿರ್ತಾನೆ. ಆ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಯನ್ನ ನಾವೀಗ ನೋಡ್ತಾ ಇದೀವಿ.
ಇದು ನಾವು ತುಂಬಾ ದಿನ ಆದ್ಮೇಲೆ ಬರ್ತಾ ಇದೀವಿ ಲಾಲ್ಬಾಗ್ಗೆ. ತುಂಬಾ ಚೆನ್ನಾಗಿದೆ. ಫ್ಲವರ್ ಶೋ ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಈವನ್ ಡೆಕೋರೇಷನ್ ಆಗ್ಲಿ ಇಲ್ಲ ಕತೆಗಳಾಗ್ಲಿ, ನನ್ಗೆ ಇದ್ರ ಬಗ್ಗೆ ಗೊತ್ತಿರ್ಲಿಲ್ಲ. ಕಿತ್ತೂರ್ ಚೆನ್ನಮ್ಮ ಅವ್ರದ್ದು ಸ್ಟ್ರಗಲ್ಸ್, ಎಷ್ಟು ಸಲಿ ಅವ್ರನ್ನ ಅಟ್ಯಾಕ್ ಮಾಡಿದ್ದಾರೆ ಆ ಕಿಂಗ್ಡಮ್ ಅನ್ನ. ಆ, ಮಕ್ಕಳ ಜೊತೆಗೆ ಬಂದ್ರು ಚೆನ್ನಾಗಿದೆ ಇಲ್ಲಿ. ಸೊ ಎಲ್ಲಾರು ಖಂಡಿತ ಬಂದು ನೋಡ್ಕೊಂಡು ಹೋಗ್ಬೇಕು. ಇಷ್ಟ ಆಯ್ತು, ತುಂಬಾ ಇಷ್ಟ. ನಾವು ಬೆಂಗಳೂರಲ್ಲೇ ಇರೋದು, ಬಟ್ ಯಾವಾಗ್ಲೂ ನಾವು ಬಂದೇ ಇಲ್ಲ. ಇದೇ ಫಸ್ಟ್ ಟೈಮ್ ಬಂದಿದೀವಿ.